ಅಣ್ಣ ಹಿಂದೆ ಹೋಗ್ರಿ.
ಇಂದು ನಾವು ಸಭೆಯನ್ನು ಕರೆದಿದ್ದೀವಿ ಮತ್ತು ಪದಾಧಿಕಾರಿ ನೇಮಕ ಮಾಡಿದ್ದೀವಿ. ಯಾಕಂದರೆ ಸುಮಾರು ವರ್ಷದಿಂದ ಎಲ್ಲರೂ ಕೂಡಿ ನಾವು ಸಂಘಟನೆ ಬೇರೆ ಬೇರೆ ಮಾಡಿದ್ದೀವಿ. ಈಗ ಎಲ್ಲರೂ ಒಗ್ಗೂಡಿ ಈ ಸಂಘಟನೆಯನ್ನು ಮಾಡಿದ್ದೀವಿ. ಅದಕ್ಕೆ ಇವತ್ತು ಮೀಟಿಂಗ್ ಕರೆದೀವಿ. ಯಾಕಂದರೆ ಪ್ರತಿ ಊರಲ್ಲಿ ಗ್ರಾಮ ಶಾಖೆ ಆಗಬೇಕು ಮತ್ತು ತಾಲೂಕು ಘಟಕ ಆಗಬೇಕು, ಜಿಲ್ಲಾ ಘಟಕ ಆಲ್ರೆಡಿ ಮಾಡಿದ್ದೀವಿ. ಅದಕ್ಕೆ ಪ್ರತಿಯೊಬ್ಬರು ನಮ್ಮ ಪದಾಧಿಕಾರಿಗಳು ಇಂದು ಬಂದಿದ್ದಾರೆ. ಅದಕ್ಕೂ ಇವತ್ತು ಎಲ್ಲರಿಗೆ ಹೇಳ್ಬೇಕಂದರೆ, ಯಾಕಂದರೆ ಸೌಲಭ್ಯ ಬಹಳ ಇದೆ ಎಸ್ ಎಸ್ ಟಿ ಜನ ಜನಾಂಗಕ್ಕೆ. ಅದಕ್ಕೂ ಪ್ರತಿ ಪಂಚಾಯತಿಯಲ್ಲಿ ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡ್ತಾರೆ. ಆ ಪ್ರೋತ್ಸಾಹಧನ ಕೊಡಿಸುವಂಥ ಕೆಲಸ ನೀವು ನಮ್ಮ ಸಂಘಟನೆ ಪದಾಧಿಕಾರಿ ಮಾಡಬೇಕು ಮೊದಲ. ಯಾಕಂದರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ, ಈಗ ಗೊತ್ತಿಲ್ಲ ಅಂದರೆ ಈಗ ನಮ್ಮ ಅಮಾಯಕರಿಗೆ ಹೆಂಗೆ ಗೊತ್ತಿರುತ್ತೆ? ಅದಕ್ಕೆ ಪ್ರತಿ ವರ್ಷ ನೀವು ಹುಡುಗರಿಗೆ ಆಯ್ತು, ಹುಡುಗಿಯರಿಗೆ ಆಯ್ತು, ಪ್ರತಿ ವರ್ಷ ಅವರಿಗೆ ಸ್ಕಾಲರ್ಶಿಪ್ ಅಂತಂದು ಪ್ರೋತ್ಸಾಹಧನ ಕೊಡ್ತಾರೆ, ಪ್ರೋತ್ಸಾಹಧನ ಕೊಡ್ತೀರಿ. ಹಾಗೂ ನಮ್ಮ ಎಸ್ ಎಸ್ ಟಿ ಜನ ಯಾಕಂದರೆ ಅಂತ್ಯ ಸಂಸ್ಕಾರ ಅಂತಂದು ಐದು ಸಾವಿರ ಕೊಡ್ತಾರೆ, ಅವ್ರಿಗೆ ಕೊಡ್ತೀರಿ. ಅದಕ್ಕೆ ಎಲ್ಲರೂ ಹಿಂಗೆ ಒಗ್ಗೂಡ್ರಿ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಎಸ್ ಸಿ ದೇವಾಸಿ ಮಕ್ಕಳಿಗೆ ಐದು ಲಕ್ಷ ಕೊಡ್ತಾರೆ, ಹೆಣ್ಮಕ್ಳಿಗೆ ಐದು ಲಕ್ಷ ಕೊಡ್ತಾರೆ, ಗಂಡು ಮಕ್ಳಿಗೆ ಮೂರು ಲಕ್ಷ ಕೊಡ್ತಾರೆ ಅಂತ ಏನಿದ್ರು ಯಾವ ತೊಗೊಂಬರ್ರಿ, ಅದು ನಾವು ನಿಂತು ಮಾಡಿಕೊಡ್ತೀವಿ ಅದನ್ನು. ಇಂತೆಲ್ಲ ನೀವು ಇಟ್ಕೊಂಡು ಸೊ ಹಂಗೆ ಅಲ್ಲಿ ಅಡ್ಡಾಡೋದು ಸರಿ ಅನ್ಸಂಗಿಲ್ಲ. ಅದಕ್ಕೆ ಪ್ರತಿ ನಾವು ಎಲ್ಲರೂ ಕಮಿಟಿಗೆ ತೀರ್ಮಾನ ಮಾಡಿದ್ವಿ, ಪ್ರತಿ ನಾಲ್ಕನೇ ರವಿವಾರ ಮೀಟಿಂಗ್ ಮಾಡ್ತೀವಿ. ಪ್ರತಿ ಎಲ್ಲರೂ ತಪ್ಪದೆ ಬರಬೇಕು. ಯಾಕಂದ್ರೆ ಅಲ್ಲಿನ ಘಟನೆ ಇರ್ತಾವೆ. ಘಟನೆ ಆದರೂ ಈಗ ನಾವು ಡಿ ಸಿ ಮನವಿ ಕೊಡೋಕೈತಿ, ಮನವಿ ಕೊಡೋಕೆ ಒಂದಿನ ಮುಂಚೆ ಹೇಳ್ತೀವಿ. ಅಷ್ಟನ್ನು ಎಲ್ಲರೂ ಬಂದು ಒಂದು ಮನವಿಯನ್ನು ಕೊಡುವಂತು ಅವು ನಮಗೆಲ್ಲರೂ ಬೆಂಬಲ ಸೂಚಿಸ್ಬೇಕು ಎಲ್ಲರೂ ಕೂಡಿ. ಈಗ ಮೊನ್ನೆ ಇಲ್ಲೇ ನಮ್ದು ಪಕ್ಕದ ಹುಬ್ಳಿಯಲ್ಲಿ ಘಟನೆ ಆಯಿತು. ಅದಕ್ಕೊಂದು ಮನವಿ ಬರಿಲ್ಲ, ನಾವು ಹುಬ್ಳಿಗೆ ಯಾರು ಭೇಟಿ ಆಗಿಲ್ಲ. ಭಾಳ ನಮ್ಗೆ ದುಃಖ ಆಗ್ತದೆ, ಯಾರು ಮುಂದೆ ಬರಲಿಲ್ಲ. ಅದಕ್ಕೆ ಆ ಟೈಪ್ ಮುಂದೆ ಆಗಬಾರ್ದು. ಮುಂದೆ ಇನ್ನೊಂದು ಹೇಳಿದ ಎಲ್ಲರೂ ಕೂಡಿ ನಾವು ಯಾರು ನಮ್ಮ ಎಸ್ ಎಸ್ ಟಿ ಜನ ಎಲ್ಲರೂ ಎಲ್ಲರೂ ಫಂಕ್ಷನ್ ಆಗಲಿ, ಅಲ್ಲಿ ಯಾರ ಸ್ವಲ್ಪ ಮರಣ ಹೊಂದಲಿ, ಅಲ್ಲಿ ಹೋಗಿ ಅವ್ರಿಗೆ ಸ್ವಲ್ಪ ಪ್ರಸಾದ ಅಂತಂದು ಒಂದು ಐದು ಸಾವಿರ ಎರಡು ಸಾವಿರ ಕೊಡ್ಬೇಕಂತಂದು ಎಲ್ಲರೂ ತೀರ್ಮಾನ ಐತಿ. ಅದನ್ನ ಎಲ್ಲರೂ ನಮ್ಗೆ ಹೇಳಿದ್ರೆ ಹೇಳ್ರಿ, ಅದನ್ನು ನಾವು ಕೈಲಿ ಕೊಟ್ಟು.
ಇವತ್ತು ಇಲ್ಲಿ ಎಲ್ಲರೂ ಸೇರಿದ ಉದ್ದೇಶ ಏನಪ್ಪಾ ಅಂತಂದ್ರೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜೈ ಭೀಮ್ ಯುವ ಘರ್ಜನೆ ಜಿಲ್ಲಾ ಸಮಿತಿ ವತಿಯಿಂದ ನಾವು ಸುಮಾರು ಸಂಘಟನೆ ಮಾಡಿ ಒಂದ್ ಆರು ತಿಂಗಳು ಆಗ್ತದೆ ಸಂಘಟನೆ ರಿಜಿಸ್ಟರ್ ಮಾಡಿ. ಆ, ಇನ್ನಾದ್ರೂ ನಾವು ಏನೋ ಗ್ರಾಮ ಘಟಕ ಅಲ್ಲಿ ಯಾವುದೇ ತರ ಶಾಖೆಗಳು ಇನ್ನೂ ಮಾಡಿಲ್ಲ. ಅದೇ ಉದ್ದೇಶದಿಂದ ಇವತ್ತು ಮೀಟಿಂಗ್ ಕರೆದೇವೆ ಎಲ್ಲರಿಗೆ. ಇನ್ನೇನಾಗ್ತಲ್ಲ, ಎಲ್ಲಾರು ಇಲ್ಲೇ ನಾವು ಮುಖಂಡರು ಎಲ್ಲರೂ ಬಂದೇವಲ್ಲ, ಈಗ ನಮ್ಮ ಅಧ್ಯಕ್ಷರಾತು ಮುಖಂಡರು ಎಲ್ಲ ಹಿರಿಯರು ಮಾತಾಡಿದ್ರಿ. ಒಳ್ಳೆ ಒಳ್ಳೆ ಮತ್ತ್ ನಾವು ಹೇಳಿದ್ರು ಅರ್ಥ ಇರಂಗಿಲ್ಲ. ಎಲ್ಲಾರು ನಾವ್ ಏನ್ ಮುಖಂಡರದೇವಲ್ಲ, ಎಲ್ಲಾರು ನಮ್ಮ ಮೊದಲು ಈಗ ಅಂಬೇಡ್ಕರ್ ಜಯಂತಿ ಒಳಗ ಎಲ್ಲಾರು ಶಾಖೆ ಮಾಡ್ಕೋಬೇಕು ನಾವು ನಮ್ಮ ನಮ್ಮ ಊರಾಗ. ಆ ನಂತರ ಎಲ್ಲಾರು ಏನ ಸಮಸ್ಯೆ ಇದ್ರು ಮೊದಲು ಮೇನ್ ನೀವು ಅಧ್ಯಕ್ಷರಿಗೆ ತಿಳಿಸ್ರಿ. ಅಧ್ಯಕ್ಷರಿಂದ ಅವ್ರು ನಮಗ ಏನ ಅವ್ರ ಕೆಳಗಿರತ್ತ ತಿಳಿಸ್ತಾರ. ಎಲ್ಲ ಏನ ಸಮಸ್ಯೆ ಆದ್ರೂ ನಾವೆಲ್ಲರೂ ಬಂದ್ ನಿಂತು ಅವ್ರ ಸಮಸ್ಯೆಯನ್ನು ಬಗೆಹರಿಸೋಣ ಅಂತ. ಇನ್ನೊಂದ್ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜೈ ಭೀಮ್ ಯುವ ಘರ್ಜನೆಗೆ ನಾಲ್ಕು ಮಂದಿ ಪದಾಧಿಕಾರಿಗಳನ್ನ ನೇಮಕ ಸೇರ್ಸ ಸೇರ್ಪಡೆ ಮಾಡ್ಕೊಂಡೇವಿ. ಆ, ರಂಗಪ್ಪ ಸಿರೂರು, ಆ, ಮಹಾದೇವ ನಿರ್ಲಿಕೇರಿ ಮತ್ತು ಟಿ ಬಿ ಕಟ್ಟಿಮನಿ, ಸಂಜು ಹಾರುಗೇರಿ ಇವರು ನಮ್ಮ ಸಂಘಟನೆಗೆ ಇವತ್ತು ಸೇರ್ಪಡೆ ಮಾಡ್ಕೊಂಡೇವಿ. ಇನ್ನೊಂದು ಎಲ್ಲರಿಗೆ ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಹಚ್ಕೋಬೇಡ್ರಿ. ನಾ ಏನೋ ಒಂದು ಹೆಚ್ಚು ಕಡಿಮೆ ಆದ್ರೂ ಕೂಡ ಯಾರು ಮನ್ಸಿಗೆ ಹಚ್ಕೋಬೇಡ್ರಿ. ಸಂಘಟನೆ ಇನ್ ಮುಂದೆ ಸ್ಟ್ಯಾಂಡ್ ಆಗಿ ಬಾಗಲಕೋಟೆ ಒಳಗೆ ಮೆರಿಬೇಕು ನಮ್ಮ ಸಂಘಟನೆ. ನಾ ಕೇಳ್ಕೊಳ್ಳೋದು ಇಷ್ಟ. ಈಗ ಇಷ್ಟು ದಿನ ಅದೇ ಆಗೈತಿ. ಎಲ್ಲಾರು ನಮ್ಮ ಸಂಘಟನೆಗೆ ಎಲ್ಲಾರು ಮಹತ್ವ ಕೊಡ್ರಿ. ನಾವ್ ಹೇಳಿದ ಎಲ್ಲಾರು ಒಂದು ಟೈಮಿಗೆ ಹೇಳ್ತೇವೆ, ಆ ಟೈಮಿಗೆ ಎಲ್ಲಾರು ಬರ್ರಿ, ನಾವು ಬರ್ತೇವೆ. ಎಲ್ಲಾರು ಒಗ್ಗಟ್ಟಾಗಿ ಈ ನಮ್ಮ ಬಾಗಲಕೋಟೆ ಸಂಘಟನೆಯನ್ನು, ಈ ನಮ್ಮ ಈ ಜೈ ಭೀಮ್ ಯುವ ಘರ್ಜನೆ ಸಂಘಟನೆಯನ್ನು ಮೆರೆಸ್ಬೇಕು ನಾವು.
ಹ್ಞೂ, ಸ್ಟಾರ್ಟ್.
ಮೊನ್ನೆ ನಾವು ಒಂದು ಎರಡು ಸಾವಿರ ಹದ್ ಇಪ್ಪತ್ತ್ಮೂರರಾಗ ಒಂದು ಅರ್ಜಿ ಹಾಕಿದ್ವಿ ರೀ. ಅವರು ಬಲಿ ಅದನ್ನು ಯಾರ ಕಡೆ ಕೊಟ್ಟಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ. ನನ್ನ ಹೆಸರು ಸ್ಯಾಂಕ್ಷನ್ ಆಗಿತ್ತು. ಅದು ಮಂಜೂರಿಗೆ ಬಂದು ನಾವು ಹೇಳಿದೆವು ಅದನ್ನು ಹಿಂಗೆ ರೀ ಅದು ಕೊಟ್ಟಿಲ್ಲ ಅಂದ್ಕೊಂಡು.
ಹ್ಞೂ,
ನಾ ಇವಾಗ ಪಾಪ ಒಂದು ಬೆಳಗಾವ್ಗೆ ಒಂದು ಲೆಟ್ರ್ ಮಾಡಿದೆ, ಜೆ ಡಿ ಲೆಟ್ರ್ ಮಾಡಿ, ಜಿಲ್ಲಾಕ್ಕೆ ಒಂದು ಲೆಟ್ರ್ ಮಾಡಿ, ಒಂದು ಬಲಿ ನಮ್ಗೆ ಕೊಡಿಸೋ ವ್ಯವಸ್ಥೆ ಮಾಡಿದೇನೆ ರೀ. ಅದು ಕೊಟ್ರು ಮೊನ್ನೆ ಅವರು. ಮತ್ತೇನಿಲ್ಲ. ಯಾಕೆ ಯಾವ ಒಂದು ಏನು ಸಮಸ್ಯೆ ಇದ್ದರೂ ಯಾಕೆ ನಮ್ಮ ಕೆಲಸ ಆಕಿರ್ತಾವೆ. ಒಟ್ಟರು ಒಂದು ಅಣ್ಣ ತಮ್ಮ ರೀತಿಯಾಗಿ ಹೋದೆವು ಅಂದ್ರೆ ಯಾವ್ದು ಆಗಲಿ ಒಂದು ಒಳ್ಳೇದಾಗುತ್ತೆ, ಒಂದು ಕೆಟ್ಟದ್ದು ಬಂದರೂ ಬರುತ್ತೆ, ಚಲೋ ಆಗುತ್ತೆ, ಅನುಕೂಲ ಆಗುತ್ತೆ, ಮಾಡ್ಕೊಂಡು ಹೋಗೋದು ಅಂತ ನಮ್ಮ ಅಭಿಪ್ರಾಯ, ಮತ್ತೇನಿಲ್ಲ ಸರ್.
ಆಯ್ತು, ನಿಮ್ಮ ಹೆಸರು?
ಬಸೂರಿ.
ಇಷ್ಟ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.